ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Tata Indica Vista Quadrajet engine, ಎರಡು ಸಾವಿರದ ಹನ್ನೆರಡರ ಮಾಡಲು, ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗ್ ಇರೋಂಥ ಒಂದು ಗಾಡಿ, ನಾಲ್ಕು ಕೂಡ ಮ್ಯಾಗ್ವಿಲ್ ಇರೋಂಥ ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ಆದಷ್ಟು ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತಂತಲೇ ಹೇಳ್ಬೋದು. ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ಇದೇ ವಿಡಿಯೋದಲ್ಲೇ ಮುಂದೆ ಹಾಕಿರ್ತೀವಿ, ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ದೀರಾ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪಟ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ಆದಷ್ಟು ಬೇಗ ನಿಮಗೆ ಬೇ ವಿಡಿಯೋ ಬಂದು ತಲುಪುತ್ತೆ, ನೀವು ಸಹ ಬೇಗ ನೋಡ್ಬೋದು ಅಂತ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದು ಮರಿಬೇಡಿ. ಮತ್ತು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ. ಇನ್ನೇ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ಯಾರೆ, ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ. ಮತ್ತು ಕಾಂಟ್ಯಾಕ್ಟ್ ನಂಬರು ಈಗ ಡಿಸ್ಪ್ಲೇ ಮೇಲೆ ಬರ್ತಾ ಇರುತ್ತೆ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಹಲೋ ರೀ, ಹೇಳ್ರಿ ಸರ್.
ಹೇಳಿ ಸರ್, ಯಾವ್ದು ಇಂಡಿಕಾ ವಿಸ್ತಾನಾ?
ಹಾಂ, ಟಾಟಾ ಇಂಡಿಕಾ ವಿಸ್ಟಾ ಅದ ರೀ ಸರ್.
ಓಕೆ, ಮಾಡಲೆಷ್ಟು?
ಎರಡು ಸಾವಿರದ ಹನ್ನೆರಡು ಅದ ನೋಡಿರಿ ಸರ್.
ಓಕೆ, ಓನರು?
ಓನರ್ ಈಗ ನಾಲ್ಕು ಓನರ್ ಆಗ್ಯಾವ ರೀ ಸರ್. ಈಗ ನಾವು ತೊಗೊಂಡು ಐದನೇ ಓನರ್ ರೀ ಸರ್.
ನಿಮ್ಮ ಹೆಸರಲ್ಲಿ ಆಗಿದೆಯಲ್ಲ ಐದನೇ ಓನರ್ಗೆ?
ಹಾಂ, ಆಗ್ಯದ ರೀ ಸರ್.
ಓಕೆ, ಈಗ ಆರ್ ಸಿ ಕಾರ್ಡಲ್ಲಿ ಐದು ಓನರ್ ಆಗಿದ್ದಾರೆ.
ಹಾಂ, ಐದು ಓನರ್ ಆಗ್ಯಾವ ನೋಡ್ರಿ. ಈಗ ತೊಗೊಂಡವ್ರು ಆರನೇದವ್ರು ನೋಡಿರಿ ಸರ್.
ಓಕೆ, ಎಷ್ಟು ಓಡಿದೆ ಗಾಡಿ?
ಇದು ಒಂದು ಲಕ್ಷ ಹತ್ತು ಸಾವಿರನ ಹೊಡ್ಯಾವ ನೋಡಿರಿ ಸರ್.
ಪೆಟ್ರೋಲಾ ಡೀಸೆಲಾ?
ಡೀಸೆಲ್ ಡೀಸೆಲ್ ಗಾಡಿ ಅದ ರೀ. Power steering, power window, central lock ಅದ ರೀ.
ಹ್ಞೂ
ಎ ಸಿ ಅದ ರೀ. ನಾಲ್ಕು ಟೈರ್ ಮ್ಯಾಗ್ವಿಲ್ ಅವ ರೀ.
ಹ್ಞೂ
ಐದು ಟೈರ್ ಏನದ ಸಿಲ್ ಅವ ರೀ.
ಹ್ಞೂ ಹ್ಞೂ
ಹಾಂ ರೀ ಸರ್. ಸ ಮತ್ತು ಇದು ಸ್ಟೇರಿಂಗ್ ಅಡ್ಜಸ್ಟ್ಮೆಂಟ್ ಅಂತಾರಲ್ಲ ರೀ ಸರ್, ಕೆಳಗೆ ರೀ.
ಹಾಂ.
ಅದು ಎಲ್ಲ ಐತ್ರಿ ಸರ್.
ಓಕೆ, ಡಾಕ್ಯುಮೆಂಟ್ಸು?
ಹ್ಞೂ, ಎಲ್ಲ ಅಷ್ಟು ಓಕೆ ರೀ. ಇನ್ಸೂರೆನ್ಸ್, ಎಮಿಷನ್ ಟೆಸ್ಟ್ ರೀ.
ಹ್ಞೂ
ಆರ್ ಸಿ ಕಾರ್ಡ್ ಎಲ್ಲ ಅಷ್ಟು ಓಕೆ ರೀ ಸರ್.
ಹ್ಞೂ ಹ್ಞೂ ಇಂಜಿನ್ ಚೆನ್ನಾಗಿದೆಯಾ?
ಇಂಜನ್ ಕ್ವಾರ್ಟರ್ ಗಾಡಿ ಇಂಜನ್ ಅದ ರೀ ಸರ್.
ಹಾಂ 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 ಚೆನ್ನಾಗಿದೆ ರನ್ನಿಂಗು?
ಹ್ಞೂ, ಎಲ್ಲ ಓಕೆ, ಗುಡ್ ಕಂಡೀಷನ್ ಅದ ರೀ ಸರ್.
ಓಕೆ ಓಕೆ ಗಾಡಿ ಏನಾದರೂ ಬಾಡಿಲೇ ಡೆಂಟು ಸ್ಕ್ರಾಚು ಏನಾದರೂ ರೀಪೇಂಟು?
ಏ ಆ ಥರ ಏನಿಲ್ಲ ರೀ ಸರ್.
ಏನಿಲ್ಲ?
ಹಾಂ ರೀ ಸರ್.
ಓಕೆ, ಅಂದರೆ ಎ ಟು ಜೆಡ್ ಚೆನ್ನಾಗಿದೆ ಗಾಡಿ.
ಈಗ ಎಲ್ಲ ಫುಲ್ ಕಂಡೀಷನ್ ಅದ ರೀ ಸರ್.
ಹ್ಞೂ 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 ಓಕೆ, ತಗೊಳ್ಳೋರಿಗೆ ಡೀಸೆಲ್ ಹಾಕ್ಸ್ಕೊಂಡು ಆರಾಮಾಗಿ ಓಡಿಸ್ಕೊಬೋದು ಅಷ್ಟೇ.
ಹಾಂ ರೀ. ಹಾಂ, ಓಡ್ತೀವಿ ಅದ ರೀ ಸರ್.
ಹ್ಞೂ ಹ್ಞೂ ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದ್ದಂಗೆ ಅದಾವಲ್ಲ?
ಹ್ಞೂ, ಎಲ್ಲ ಓಕೆ ರೀ. ಸೀಟಿಂಗ್ ಕುಷನ್ ವರ್ಕ್ ಅವ ರೀ ಸರ್.
ಹಾಂ, ಎ ಸಿ ಎಲ್ಲ ವರ್ಕಿಂಗ್ ಇದೆಯಾ?
ಎಲ್ಲ ಎ ಸಿ ಚಾಲೂ ಅದ ರೀ, ಎಲ್ಲ ಚಾಲೂ ಅವ ರೀ.
Power window?
ಹಾಂ, ಪವರ್ ವಿಂಡೋರ್ ಅದು ಎಲ್ಲ ಚಾಲೂ ಅದ ರೀ. ಮತ್ತು ಟೇಪ್ ಗೀಪ್ ಎಲ್ಲ ಅದ ರೀ. ಅಂದ್ರೆ ಓಫರ್ ಇಲ್ಲ ರೀ.
ಹ್ಞೂ
ಬರೇ ಕಂಪ್ನಿ ಸಾದಾ ಇದ್ರ ಟೈಪ್ ಅದ, ಕಂಪ್ನಿ ಜನ ಬಂದು ಅದೇ ಅದ ರೀ.
ಹ್ಞೂ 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 ಓಕೆ, ಗಾಡಿ ಇರೋದೆಲ್ಲಿ ಸರ್ ಇದು?
ಹಾಂ ರೀ ಸರ್. ಇದು ಗುಲ್ಬರ್ಗ ರೀ ಸರ್.
ಸಿಟಿನಾ?
ಇಲ್ಲ ರೀ ಸರ್, ಇಲ್ಲೇ ಲೋಕಲ್ ಹಳ್ಳಿ ಅದ ರೀ ಸರ್. ನಮ್ಮ ಊರು ತೋಗೋಳ ಅಂತ ಹೇಳ್ರಿ.
ಎಷ್ಟು ದೂರ ಆಗುತ್ತೆ?
ಗುಲ್ಬರ್ಗಲಿಂದ ಒಂದು ಹದಿನೈದು ಕಿಲೋಮೀಟ್ರ್ ಆಯ್ತು ರೀ ಸರ್ ನಮ್ಮ ಊರು.
ಹದಿನೈದು?
ಹಾಂ ರೀ.
ಓಕೆ, ಗಾಡಿಗೆ ಲೋನ್ ಏನಿಲ್ಲಲ್ಲ?
ಇಲ್ಲ, ಏನಿಲ್ಲ ರೀ ಸರ್, ಎಲ್ಲ ಫುಲ್ ಕ್ಯಾಶೇ ಕೊಟ್ಟು ತೊಗೊಂಡೀವಿ ರೀ.
ಓಕೆ, ಏನು ಹೇಳ್ತೀರಾ ಗಾಡಿಗೆ ರೇಟು?
ಒಂದು ಎಂಬತ್ತು ಹೇಳಿರಿ ಸರ. ಏನ್ರ ನಿಮ್ಮ ಕಡೆಯಿಂದ ಬಂದ್ರೆ ಏನ್ರ ಹೆಚ್ಚು ಕಮ್ಮಿ ಮಾಡಮ್ರಿ ಸರ್.
ಒಂದು ಎಂಬತ್ತು?
ಹ್ಞೂ ಸರ್, ನಾನೇ ಎರಡು ಲಕ್ಷ ಕೊಟ್ಟು ತೊಗೊಂಡಿನಿ ರೀ ಸರ್, ಏನು ಮಾಡ್ತೀರಿ?
ಅಲ್ಲ, ಒಂದು ಜಾಸ್ತಿ ಆಗಿದ್ದಾರೆ.
ಹಾಂ ರೀ ಸರ್.
ನೋಡಿ, ಇನ್ನೂ ಸ್ವಲ್ಪ ಕಡಿಮೆ ಮಾಡಿ, ಆದಷ್ಟು ಬೇಗ ಸೇಲ್ ಆಗುತ್ತೆ.
ಇಲ್ಲ, ನಿಮ್ಮ ಕಡೆಯಿಂದ ಬಂದ್ರೆ ಏನ್ರ ಕಮ್ಮಿ ಮಾಡಮ್ರಿ ಸರ್. ಒಂದು ಎಪ್ಪತ್ತೈದು ಎಪ್ಪತ್ತು ಬಂದ್ರೆ ಕೊಟ್ಟು ಬಿಡಮ್ರಿ ಸರ್.
ನೋಡಿ ನೋಡಿ, ಇನ್ನೂ ಸ್ವಲ್ಪ ಕಡಿಮೆ ಮಾಡಿ.
<laughs> ಕಡಿಮೆ ಅಂದ್ರೆ ಸರ್ ನೀವು ಹೇಳ್ರಿ ಸರ್, ಈ ಮಾಡಲ್ ಗಾಡಿ ಏನು ರೇಟಿಗೆ ಹೋಗ್ತಂತ ಹೇಳ್ರಿ.
ಸರ್, ಇಂಡಿಕಾ ವಿಸ್ತ ಏನಿಲ್ಲ, ಒಂದೂವರೆಗೆ ಆರಾಮಾಗಿ ಸಿಗ್ತವೆ.
ಹಾಂ ರೀ.
ನೋಡಿ, ಈಗ ಗಾಡಿ ನಾವು ನೋಡ್ದಲ್ಲೇ ಏನು ಮಾತಾಡೋಕ್ಕಾಗಲ್ಲ.
ಕ್ವಾರ್ಟರ್ ಜಾಡಿ ಸಿಗ್ಬೇಕಲ್ರಿ ಸರ್, ಎಲ್ಲ ಎಲ್ಲ ಟಿ ಡಿ ಐನೇ ಅವ್ರಿ.
ಇಲ್ಲ, ಎಲ್ಲ ಸಿಗ್ತವೆ ಸರ್, ಕ್ವಾರ್ಟರ್ ಜೆಟ್ಟು ಸಿಗ್ತವೆ, ಎಲ್ಲ ಸಿಗ್ತವೆ.
ಹ್ಞೂ ರೀ.
ಆ, ನೋಡಿ, ಈಗ ನಾವು ಗಾಡಿ ನೋಡಿರಲ್ಲ, ನೋಡೋಕೆ ಮಾತಾಡೋಕ್ಕೆ ಒಂದು ಆವ್ರೇಜ್ ಹೇಳ್ಬೋದು ಸರ್, ಅಷ್ಟೇ ನಾವು.
ನೀವು ಅಂಜ ಮಷ್ಟ ಎಲ್ಲಿ ತನಕ ಹೋಗಂಗದ ರೀ ಸರ್, ನಿಮಗೆ ಗೊತ್ತಿರ್ತಲ್ರಿ.
ಈಗ ನಾವು ಒಂದು ಆವ್ರೇಜ್ ಒಂದೂವರೆ ಅಂತ ಹೇಳ್ಬೋದು. ಈಗ ಕಸ್ಟಮರ್ಗಳು ನೋಡ್ಬೇಕು, ಗಾಡಿ ನೋಡಿ ಪ್ರತಿಯೊಂದು ಚೆಕ್ ಮಾಡಿಕೊಂಡು ಅವರು ಒಂದು ರೇಟ್ ಫಿಕ್ಸ್ ಮಾಡ್ತಾರೆ.
ಹಾಂ ರೀ ಸರ್.
ನೀವು ಹೇಳಿದ ರೇಟಿಗೆ ತಗೊಂಬಲ್ಲ, ನಾವು ಹೇಳಿದ ರೇಟಿಗೆ ಯಾರೂ ತಗೊಂಬಲ್ಲ.
ಹೌದು ಹೌದು ರೀ ಸರ್.
ಆ, ಹಂಗಾಗಿ ಈಗ ನೋಡೋಣ, ಸ್ವಲ್ಪ ಹೆಚ್ಚು ಕಡಿಮೆ ಆಗಿ ಮಾಡಿಕೊಡಿ, ಓಕೆನಾ?
ಲಾಸ್ಟ್ ಒಂದು ಅರವತ್ತು ಬಂದ್ರೆ ಕೊಟ್ಟು ಬಿಡ್ರಿ ಸರ್, ಮತ್ತೆ ಮಾಡ್ತೀರಿ.
ಹ್ಞೂ, ನೋಡಿ ನೋಡಿ, ಅದು ಅಪ್ಡೇಟ್ ಮಾಡ್ತೀನಿ.
ಹಾಂ ಹಾಂ ರೀ.
ಯಾರನ್ನ ಫೋನ್ ಮಾಡಿದರೆ ನೋಡಿ, ಸ್ವಲ್ಪ ಹೆಚ್ಚು ಕಮ್ಮಿ ಬಂದರೆ ಬಿಡಿ.
ಆಯ್ತು ಆಯ್ತು, ಓಕೆ ರೀ ಸರ್.
ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೇ ನಂಬರ್ ಸರ್ ನಮ್ಮದು.
ಹ್ಞೂ, ಓಕೆ ಸರ್, ಆಯ್ತು. ಅದು ಆರ್ ಸಿ ಕಾರ್ಡ್ ತರಿಸ್ಕೊಂಡು ಇಟ್ಕೊಂಡಿರಿ.
ಆಯ್ತು ಆಯ್ತು, ಓಕೆ ರೀ ಸರ್. ಇಲ್ಲಾಂದ್ರೆ ಬೆಳಗ್ಗೆ ಹಾಕ್ಸಂದ್ರೆ ಹಾಕ್ಸ್ಬಿಡ್ತೀನಿ ರೀ ಸರ್.
ಸರಿ ಸರಿ.
ಹಾಂ ರೀ, ಆರ್ ಸಿ ಕಾರ್ಡ್ ನಮ್ಮ ಅಣ್ಣಾರ ಹತ್ರನೇ ಐತ್ರಿ.
ಹ್ಞೂ.
ವಾಟ್ಸಪ್ ಮಾಡ್ಕೋತೀನಿ ರೀ, ಮಾಡ್ಕೊಂಡ್ಕ್ಯಂದು ನಿಮ್ಗೆ ಹಾಕಿಬಿಡ್ತೀನಿ ರೀ ಸರ್.
ಓಕೆ, ಒರ್ಜಿನಲ್ಲು ತರಿಸ್ಕೊಂಡು ಇಟ್ಕೊಳ್ಳಿ, ಯಾಕಂದರೆ ಯಾರಾದರೂ ಕಸ್ಟಮರ್ ಬಂದಾಗ ವ್ಯಾಪಾರ ಏನಾದರೂ ಆಯ್ತು ಅಂದರೆ ಮತ್ತೆ ನೀವು ಅವ್ರಿಗೆ ಕೊಡಬೇಕಾಗುತ್ತೆ.
ಹಾಂ ರೀ. ಆಯ್ತು, ಓಕೆ ರೀ ಸರ್.
ಹ್ಞೂ ಸರಿ.
ಗಾಡಿ ಏನು ಕಾಗದ ಪತ್ರದ ಏನು ಟೆನ್ಷನ್ ಇಲ್ಲ ರೀ ಸರ್.
ಓಕೆ ಓಕೆ ಸರ್, ಆಯ್ತು.
ಎಲ್ಲ ಗುಡ್ ಕಂಡೀಷನ್ ಅವ್ರಿ, ಎಲ್ಲ ಹೊಸು ಕ್ಲಿಯರ್ ಅವ ರೀ.
ಸರಿ ಸರ್.
ಇನ್ನೂ ಇನ್ಸೂರೆನ್ಸ್ ಇನ್ನೂ ಆರು ಏಳು ತಿಂಗ್ಳು ಅದ ರೀ ಸರ್ ನಾ ರೀ.
ಹಾಂ ಹಾಂ. ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿ ಓನರ್ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಆದಷ್ಟು ವೀಡಿಯೋದಲ್ಲಿ ಕಾಣ್ತಿರೋ, ಈಗ ಡಿಸ್ಪ್ಲೇ ಮೇಲೆ ಕಾಣ್ತೀಯಲ್ಲ, ಅದೇ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು. ನೀವು ಡೈರೆಕ್ಟಾಗಿ ಒಂದು ಸತಿ ಕಾಲ್ ಮಾಡ್ಕೊಂಡು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿದು ಪ್ರತಿಯೊಂದು ಚೆಕ್ ಮಾಡ್ಕೊಂಡು ನೀವು ಆದಷ್ಟು ಗಾಡಿನ ಅಲ್ಲೇ ಕುತ್ಕೊಂಡು ಒಂದು ವ್ಯವಹಾರವನ್ನು ಮಾಡಿಕೊಂಡ್ರೆ ಅವರು ಹೇಳೋ ರೇಟಲ್ಲಿ ಇನ್ನೂ ಕಡಿಮೆನೂ ಆಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಆದಷ್ಟು ಡೈರೆಕ್ಟಾಗಿ ವಿಸಿಟ್ ಮಾಡಿಬಿಟ್ಟು ಗಾಡಿದು ಪ್ರತಿಯೊಂದು ಚೆಕ್ ಮಾಡಿಕೊಂಡು ತಗೊಳ್ಳಿ ಅಂತ ಹೇಳ್ಬೋದು. ಯಾಕಂದರೆ ಗಾಡಿ ಇರೋ ಲೊಕೇಶನ್ನೇ ಬೇರೆ ಇರುತ್ತೆ, ನಮ್ಮ ಲೊಕೇಶನ್ನೇ ಬೇರೆ ಇರುತ್ತೆ. ನಾವು ಖಂಡಿತ ಡೈರೆಕ್ಟಾಗಿ ನೋಡಿರೋದಿಲ್ಲ. ಆದಷ್ಟು ನೀವೇ ಎಲ್ಲ ಪ್ರತಿಯೊಂದು ಚೆಕ್ ಮಾಡಿಕೊಂಡು ಗಾಡಿ ತಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ, ಓಕೆನಾ? ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ, ನಿಮ್ದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ವೀಕ್ಷಕರೇ, ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ಒಂದು ಆರ್ ಸಿ ಕಾರ್ಡ್ ಫೋಟೋನ ನೀವು ನಮಗೆ ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರ್ಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗ್ಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ನಿಮ್ದು ಏನಾದರೂ ಹೇಳೋದಿತ್ತು ಅಥವಾ ಏನಾದರೂ ಕೇಳೋದಿತ್ತು ಅಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ಆದಷ್ಟು ನಿಮಗೆ ರಿಪ್ಲೈ ಮಾಡ್ತೀವಿ ಅಂತ ಹೇಳ್ಬೋದು. ಮತ್ತು ನಿಮ್ಮ ಗಾಡಿ ಸೇಲಿಗಿದ್ರೂ ಇದೇ ನಂಬರ್ಗೆ ವಾಟ್ಸಪ್ಪಲ್ಲಿ ಗಾಡಿ ಫೋಟೋಸ್ ಕಳಿಸಿ ಸಾಕು ವೀಕ್ಷಕರೇ. ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು, ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವೀಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವ್ರಿಗೂ ಸಹ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ವೀಕ್ಷಕರೇ, ಇಲ್ಲಿಗೆ ವಿಡಿಯೋ ಮುಗಿಸ್ತದೇನೆ. Thank you.